ನಮಸ್ತೆ ಎಲ್ರಿಗೂ, ನಾನ್ Kavya. Welcome back to my YouTube channel. So ಎಲ್ರು ಹೇಗಿದ್ದೀರಾ? I hope ಎಲ್ರು ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಇವತ್ತಿನ ಈ ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂತ ಅಂದ್ರೆ, ಸೊ gruhalakshmi ಯೋಜನೆಯ 15ನೇ ಕಂತಿಗೆ ಸಂಬಂಧಪಟ್ಟಂತಹ ಮಾಹಿತಿಯಾಗಿರುತ್ತೆ. ಏನು gruhalakshmi ಯೋಜನೆಯ 15ನೇ ಕಂತಿಗೆ ಸಂಬಂಧಪಟ್ಟಂತಹ ಮಾಹಿತಿ ಅನ್ನೋದಾದ್ರೆ, ನಿಮ್ಗೆ ಯಾವಾಗ gruhalakshmi ಯೋಜನೆಯ 15ನೇ ಕಂತಿನ ಹಣ ಸಿಗುತ್ತೆ, ಯಾವ ದಿನದಲ್ಲಿ ಬರುತ್ತೆ ಮತ್ತೆ ಯಾವ ತಿಂಗಳಲ್ಲಿ ಹಣನ ಸರ್ಕಾರ ನೀಡ್ತಾರೆ ಅನ್ನುವಂತಹ ಎಲ್ಲಾ ಸಂಪೂರ್ಣ ಮಾಹಿತಿನೂ ಕೂಡ ನಾನು ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದ್ರೂ ನಮ್ಮ ಚಾನೆಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡ್ತಾ ಇರೋರೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಸೊ ಎಲ್ಲಾ ಮಹಿಳೆಯರದು ಒಂದೇ ಕ್ವಶನ್ಸು, ನಮ್ಗೆ gruhalakshmi ಯೋಜನೆಯ 15ನೇ ಕಂತಿನ ಹಣ ಯಾವಾಗ ಸಿಗತ್ತೆ, ನಮ್ಮೆಲ್ಲರ ಖಾತೆಗೆ ಯಾವಾಗ ಜಮಾ ಆಗತ್ತೆ ಸರ್ಕಾರದ ಮುಖಾಂತರ ಅಂದ್ಬಿಟ್ಟು ತಿಳಿಸ್ತಾ ಇರೋವಂಥದ್ದು. ಸೊ ನಿಮ್ಗೆಲ್ರಿಗೂ ಕೂಡ gruhalakshmi ಯೋಜನೆಯ 15ನೇ ಕಂತಿನ ಹಣ ಯಾವಾಗ ಬಂದು ಸೊ ನಿಮ್ಮ ಖಾತೆಗೆ ಜಮಾ ಆಗತ್ತೆ ಅನ್ನೋದನ್ನು ಕೂಡ ನಾನು ಇವಾಗ ತಿಳಿಸ್ತಾ ಹೋಗ್ತೀನಿ. ಕೆಲವೊಂದಷ್ಟು ಮಹಿಳೆಯರಿಗೆ gruhalakshmi ಯೋಜನೆಯ 15ನೇ ಕಂತಿನ ಹಣ ಈಗಾಗಲೇ ಬಂದಿರುತ್ತೆ. ಯಾಕಂದ್ರೆ ಈ ತಿಂಗಳು ಮುಗಿಯೋ ಅಷ್ಟರಲ್ಲಿ ಎಲ್ಲಾ ಮಹಿಳೆಯರಿಗೂ ಕೂಡ gruhalakshmi ಯೋಜನೆಯ 14ನೇ ಕಂತಿನ ಹಣನ ತಲುಪಿಸ್ತೀವಿ. ಯಾರ್ಯಾರಿಗಿನ್ನೂ ಕೂಡ ಬಂದಿಲ್ಲ ಎಲ್ಲಾ ಮಹಿಳೆಯರಿಗೂ ಕೂಡ ಬರುತ್ತೆ ಅನ್ಬಿಟ್ಟು ಸರ್ಕಾರದ ಮುಖಾಂತರ ಸಿಎಂ ಸಿದ್ದರಾಮಯ್ಯ ಸರ್ ಅವರು ಕೂಡ ತಿಳಿಸಿದ್ರು. ಸೊ ಅದೇ ರೀತಿಯಾಗಿ ಈಗಾಗಲೇ ಎಲ್ರಿಗೂ ಕೂಡ ಬಿಡುಗಡೆ ಆಗಿದೆ ಅಂತ ಅನ್ಕೊಂತೀನಿ. ಆದ್ರೆ ಇವಾಗ gruhalakshmi ಯೋಜನೆಯ ಮುಖಾಂತರ ಕೆಲವೊಂದಷ್ಟು ಮಹಿಳೆಯರಿಗೆ ತುಂಬಾನೇ ಅನುಕೂಲ ಆಗಿದೆ. ಸೊ ಸರ್ಕಾರದ ಕಡೆಯಿಂದ ಕೆಲವೊಂದಷ್ಟು ಮಹಿಳೆಯರು gruhalakshmi ಯೋಜನೆಯ ಮುಖಾಂತರ ಬರುವಂತಹ 2000 ರೂಪಾಯಿ ಹಣದಲ್ಲಿ ಸೊ ಜೀವನನೂ ಕೂಡ ನಡೆಸ್ತಾ ಇರ್ತಾರೆ. ಇನ್ನು ಗ್ರಾಮೀಣ ಪ್ರದೇಶದಲ್ಲಿ ನೋಡೋದಾದ್ರೆ ಎಲ್ರಿಗೂ ಕೂಡ 2000 ರೂಪಾಯಿ ಹಣ ತುಂಬಾನೇ ಮುಖ್ಯ ಆಗಿರುತ್ತೆ. 2000 ರೂಪಾಯಿ ಹಣ ಬಂತ ಬಂತ ಅನ್ಬಿಟ್ಟು ಸೊ ಚೆಕ್ ಮಾಡ್ತಾನೆ ಇರ್ತಾರೆ, ಬ್ಯಾಂಕ್ ಹೋಗ್ತಾ ಇರ್ತಾರೆ, ಈ ರೀತಿಯಾಗಿ ಚೆಕ್ ಮಾಡ್ತಾನೆ ಇರ್ತಾರೆ. ಸೊ ಕೆಲವೊಂದಷ್ಟು ಮಹಿಳೆಯರಿಗೆ ಅಂದ್ರೆ ವಯಸ್ಸಾದಂತವ್ರಿಗೆ ಗೊತ್ತಾಗೋದಿಲ್ಲ ಯಾವ ರೀತಿಯಾಗಿ ಹಣನ ನಾವು ಚೆಕ್ ಮಾಡೋದು, ಮೊಬೈಲ್ ನಲ್ಲೇ ಆಗಿರ್ಬೋದು ಅಥವಾ ಏನಾದ್ರು ಮೆಸೇಜ್ ಬಂದ್ರು ಕೂಡ ಅಂದ್ರೆ ಗೊತ್ತಾಗೋದಿಲ್ಲ ಹಣ ಬಂದಿದ್ಯಾ ಏನು ಅಂದ್ಬಿಟ್ಟು ತಿಳ್ಕೊಳ್ಳೋದಿಕ್ಕೆ. ಸೊ ಆದ್ರಿಂದಾಗಿ ಅವ್ರೇನ್ ಮಾಡ್ತಾ ಇರ್ತಾರೆ, ಸೊ ಬ್ಯಾಂಕ್ ಹೋಗ್ತಾ ಇರ್ತಾರೆ, ಚೆಕ್ ಮಾಡಿಸ್ತಾರೆ, ಸೊ ಹಿಂಗೆ ಎಂಟ್ರಿ ಮಾಡಿಸ್ತಾರೆ, ಅದ್ರಲ್ಲಿ ಗೊತ್ತಾಗತ್ತೆ ಅಲ್ವಾ ಹಣ ಬಂದಿದ್ಯಾ ಇಲ್ವಾ ಅನ್ಬಿಟ್ಟು. ಸೊ ಈ ರೀತಿಯಾಗಿ ಮಾಡ್ತಾ ಇರ್ತಾರೆ. ಸೊ ವಾರಕ್ಕೆ ಒಮ್ಮೆ ಹೋಗ್ತಾರೆ, ಚೆಕ್ ಮಾಡಿಸ್ತಾರೆ, ಹಣ ಬಂದಿದ್ಯಾ ಇಲ್ವಾ ಅನ್ನೋದನ್ನ ಕನ್ಫರ್ಮ್ ಮಾಡ್ಕೊಂತಾರೆ. ಆದ್ರೆ ನಿಮ್ಗೆ ಖಚಿತವಾಗಿ gruhalakshmi ಯೋಜನೆಯ 15ನೇ ಕಂತಿನ ಹಣ ಯಾವಾಗ ಬರುತ್ತೆ ಅನ್ಬಿಟ್ಟು ನಾನು ಈಗ ತಿಳಿಸ್ತಾ ಇದ್ದೀನಿ. ಎಲ್ಲರೂ ಕೂಡ gruhalakshmi ಯೋಜನೆಯ 15ನೇ ಕಂತಿನ ಹಣ ಇನ್ನೂ ಬಂದಿಲ್ಲ, ಸೊ ಇನ್ನೂ ಬಂದಿಲ್ಲ ಅನ್ನೋದನ್ನೇ ಕಮೆಂಟ್ ಮಾಡ್ತಾ ಇದ್ದೀರಾ. ಇವಾಗ ಯಾವಾಗ ನಿಮ್ಗೆ gruhalakshmi ಯೋಜನೆಯ ಹಣ ಬರುತ್ತೆ ಅನ್ಬಿಟ್ಟು ತಿಳಿಸ್ತೀನಿ. ಸೊ ಸರ್ಕಾರ ಸದ್ಯಕ್ಕೆ ಅಂದ್ರೆ ಅವಾಗ ಏನ್ ತಿಳಿಸಿದ್ರು ಅಂದ್ರೆ, gruhalakshmi ಯೋಜನೆಯ ಹಣನ ನಾವು ನವೆಂಬರ್ ತಿಂಗಳಿನಲ್ಲೇ ನೀಡ್ತೀವಿ ಅನ್ಬಿಟ್ಟು ತಿಳಿಸಿದ್ರು. ಈಗಾಗಲೇ 14ನೇ ಕಂತಿನ ಹಣನ ನವೆಂಬರ್ ತಿಂಗಳಿನಲ್ಲೇ ನೀಡಿದರೆ, ಆದ್ರೆ 15ನೇ ಕಂತಿನ ಹಣ ಕೂಡ ನಾವು ನವೆಂಬರ್ ತಿಂಗಳಿನಲ್ಲೇ ನೀಡ್ತೀವಿ ಅನ್ಬಿಟ್ಟು ಸರ್ಕಾರದವರು ತಿಳಿಸಿದ್ರು. ಆದ್ರೆ ಇವಾಗ ಸೊ ನವೆಂಬರ್ ತಿಂಗಳಿನಲ್ಲಿ ನೀಡೋದಿಲ್ಲ. ಈಗಾಗಲೇ ಬಂದು 28ನೇ ತಾರೀಕಾಗಿದೆ. ಇನ್ನೇನ್ 2 ದಿವಸದಲ್ಲಿ ಏನು 3 ದಿವಸದಲ್ಲಿ ಏನು ನೀಡ್ಲಿಕ್ಕೆ ಸಾಧ್ಯ ಆಗೋದಿಲ್ವಾ, ಈ ತಿಂಗಳೇ ಮುಗ್ದೋಗ್ಬಿಡುತ್ತೆ. ಸೊ ನವೆಂಬರ್ ತಿಂಗಳೇ ಮುಗ್ದೋಗ್ತಾ ಇದೆ, ನಮ್ಗೆ ಯಾವಾಗ ಹಣ ಸಿಗತ್ತೆ gruhalakshmi ಯೋಜನೆ 15ನೇ ಕಂತಿಂದು? ಸೊ 14ನೇ ಕಂತಿಂದೇನೋ ಕೊಟ್ಬಿಟ್ರಿ, ಆದ್ರೆ 15ನೇ ಕಂತಿಂದು ಈ ತಿಂಗಳೇ ಕೊಡ್ತೀವಿ ಅನ್ಬಿಟ್ಟು ನಾವೆಲ್ಲರೂ ಕೂಡ ತುಂಬಾ ಖುಷಿಯಾಗಿದ್ದು ಅನ್ಬಿಟ್ಟು ಮಹಿಳೆಯರು ಕೂಡ ತಿಳಿಸ್ತಾ ಇದ್ರೆ.
ಆದ್ರೆ ಇವಾಗ ನಿಮ್ಮೆಲ್ರಿಗೂ ಕೂಡ gruhalakshmi ಯೋಜನೆಯ 15ನೇ ಕಂತಿನ ಹಣ ಬಂದು ಡಿಸೆಂಬರ್ ತಿಂಗಳಿಗೆ ಸಿಗತ್ತೆ ಅನ್ಬಿಟ್ಟು ಮಾಹಿತಿ ಲಭ್ಯ ಆಗ್ತಾ ಇದೆ. ಸೊ ಯಾವ ದಿನದಲ್ಲಿ ಅನ್ನೋದು ಇನ್ನೂ ಕೂಡ ಖಚಿತವಾಗಿ ಗೊತ್ತಿಲ್ಲ. ಒಟ್ನಲ್ಲಿ ನಿಮ್ಗೆಲ್ರಿಗೂ ಕೂಡ ಡಿಸೆಂಬರ್ ತಿಂಗಳಿನಲ್ಲಿ ಹಣ ಬರುವಂತದ್ದು, ಅಂದ್ರೆ ಮೊದಲನೇ ವಾರನೇ ಆಗಿರ್ಬೋದು. ಇವಾಗ ನಿಮ್ಗೆ 14ನೇ ಕಂತಿನ ಹಣ ಬಂತು ಅಲ್ವಾ, ಸೊ ಅದೇ ದಿನದಲ್ಲಿ ಬರ್ಬೋದು, ಅಂದ್ರೆ ಡಿಸೆಂಬರ್ ತಿಂಗಳಿನಲ್ಲಿ ಅಥವಾ ಎಂಡಿಂಗ್ ಅಲ್ಲಿ ಬರ್ಬೋದು, ಹೇಳಲಿಕ್ಕೆ ಆಗೋದಿಲ್ಲ. ಯಾಕಂದ್ರೆ ಸರ್ಕಾರ ಇನ್ನೂ ಕೂಡ ಇದ್ರ ಬಗ್ಗೆ ಏನು ಖಚಿತ ಮಾಹಿತಿನ ನೀಡಿಲ್ಲ. ಒಟ್ಟಾರೆ ಈಗ ತಿಳಿಸ್ತಾ ಇರುವಂತದ್ದೇನು ಸರ್ಕಾರ ಅನ್ನೋದಾದ್ರೆ, ಈಗ ಹಣಕಾಸು ಇಲಾಖೆಗೆ ಹಣನ ನೀಡ್ಬಿಟ್ಟಿದೀವಿ, ಅವರು ನಿಮ್ಗೆಲ್ರಿಗೂ ಕೂಡ ಡಿಸ್ಟ್ರಿಬ್ಯೂಟ್ ಮಾಡ್ಬೇಕು. ಯಾವ ದಿನಾಂಕದಲ್ಲಿ ಮಾಡ್ತಾರೆ ಇನ್ನೂ ಕೂಡ ಗೊತ್ತಿಲ್ಲ. ಇನ್ನೇನು ಕೆಲವೇ ದಿನಗಳಲ್ಲಿ ಮಾಡ್ಬೋದು. ಸೊ ನವೆಂಬರ್ ತಿಂಗಳಲ್ಲಿ ಮಾಡ್ತಾರೆ ಅಂದ್ಬಿಟ್ಟು ತಿಳಿಸಿದ್ರು, ಹಣ ನೀಡ್ತಾರೆ ಎಲ್ರಿಗೂ ಅಂದ್ಬಿಟ್ಟು. ಈಗ ನವೆಂಬರ್ ತಿಂಗಳು ಕೂಡ ಎಂಡ್ ಆಗ್ತಾ ಇದೆ. ಆದ್ರೆ ಇವಾಗ ನಿಮ್ಗೆ ನವೆಂಬರ್ ತಿಂಗಳು ಎಂಡ್ ಆದ್ರೆ ಇನ್ಯಾವಾಗ ಸಿಗ್ಬೇಕು ಹೇಳಿ? ಸೊ ಡಿಸೆಂಬರ್ಗೆ ಸಿಗ್ಬೇಕು, ಡಿಸೆಂಬರ್ ಅಲ್ಲಿ ಸಿಗತ್ತೆ ಅಂದ್ಬಿಟ್ಟು ತಿಳಿಸ್ತಾ ಇದ್ರೆ. ಸೊ ಮೊದಲನೇ ವಾರದಲ್ಲೇ ಸಿಗ್ಬೋದು ಆದಷ್ಟು, ಯಾಕಂದ್ರೆ ಈಗ ಲೇಟ್ ಆಗಿದೆ ಅಲ್ವಾ. ಸೊ ನಿಮ್ಗೆಲ್ರಿಗೂ ಕೂಡ ಆದಷ್ಟು ಬೇಗನೆ gruhalakshmi ಯೋಜನೆಯ 15ನೇ ಕಂತಿನ ಹಣ ಸಿಗುವಂತದ್ದು. ಸೊ ಕೆಲವೊಂದಿಷ್ಟು ವ್ಯೂವರ್ಸ್ ನನ್ನ ವಿಡಿಯೋಸ್ನ ನೋಡ್ತಾ ಇರ್ತಾರೆ ಅಂಡ್ ಅವ್ರು ನೋಡ್ತಾರೆ ಅಂದ್ರೆ ಸ್ಟಾರ್ಟಿಂಗ್ ವಿಡಿಯೋ ಆನ್ ಮಾಡಿದಾಗ ಅವರು ಸ್ಟಾರ್ಟಿಂಗ್ ಏನು ಒಂದ್ ಸ್ವಲ್ಪ ನೋಡ್ತಾರೆ, ನೋಡಾದ್ಮೇಲೆ ಏನ್ ಮಾಡ್ತಾರೆ, ಬಂದು ಕಮೆಂಟ್ ಮಾಡ್ತಾರೆ. ಎಂಡಿಂಗ್ ವರ್ಗೂ ವಿಡಿಯೋನ ನೋಡೇ ಇರೋದಿಲ್ಲ. ಸೊ ಅಲ್ಲಿ ಏನ್ ಮಾಹಿತಿ ನೀಡಿದರೆ ಅವರು ಏನಾದ್ರೂ ಮಾಹಿತಿ ಹೇಳಿದ್ರ ಅನ್ನೋದು ಕೂಡ ಅಂದ್ರೆ ತಿಳ್ಕೊಳ್ಳೋದೇ ಇಲ್ಲ. ಸೊ ಬಂದ್ರ ಪಟ್ ಅಂತ ಕಮೆಂಟ್ ಮಾಡ್ಬಿಡ್ತಾರೆ, ಸೊ ಫೇಕ್ ನ್ಯೂಸ್ ಅಂದ್ಬಿಟ್ಟು. ಆದ್ರೆ ಏನು ಒಂದು ಮಾಹಿತಿ ಬಗ್ಗೆ ಅವ್ರು ತಿಳಿಸ್ತಾ ಇದ್ದಾರೆ ಅಂದ್ರೆ ಸೊ ನಾವು ಕೂಡ ತಿಳ್ಕೊಬೇಕಾಗತ್ತೆ. ಏನ್ ಹೇಳಿದ್ರೆ ಸ್ಟಾರ್ಟಿಂಗ್ ಇಂದ ಎಂಡಿಂಗ್ ವರ್ಗೂ ನಾವು ನೋಡ್ಬೇಕು. ಸೊ ಏನಾದ್ರೂ ಫೇಕ್ ಇತ್ತಾ, ಸೊ ಏನ್ ಫೇಕ್ ಇದೆ ಅಂದ್ಬಿಟ್ಟು ಅದನ್ನ ಮಾತ್ರ ಕಮೆಂಟ್ ಮಾಡ್ಬೇಕು. ಅದನ್ನ ಬಿಟ್ಟು ಫೇಕ್ ನ್ಯೂಸ್ ಅನ್ನೋದ್ರಲ್ಲಿ ಯಾವ ನ್ಯಾಯನೂ ಕೂಡ ಇಲ್ಲ. ಯಾಕಂದ್ರೆ ನಾನು ಕೂಡ ನಿಮ್ಗೆ ಸ್ಟಾರ್ಟಿಂಗ್ ಅಂದ್ರೆ ನನ್ನ ವಿಡಿಯೋ ಅಂದ್ರೆ ನನ್ನ ಚಾನೆಲ್ನ ಸ್ಟಾರ್ಟ್ ಮಾಡಿದಾಗಿಂದ ಸೊ ಸ್ಟಾರ್ಟಿಂಗ್ ಇಂದ ಎಂಡಿಂಗ್ ವರ್ಗೂ ಕೂಡ ಏನೇ ಒಂದು ಖಚಿತವಾದಂತಹ ಮಾಹಿತಿ ಇದ್ರೂ ಕೂಡ ಅದನ್ನೇ ತಿಳಿಸ್ತೀನಿ ಹೊರತು ಸೊ ಯಾವುದೇ ರೀತಿಯಾಗಿ ಫೇಕ್ ನ್ಯೂಸ್ ತಂದ್ಬಿಟ್ಟು ನಾನು ವ್ಯೂಸು ತಗೋತಾ ಇಲ್ಲ. ಏನೇ ಇದ್ರು ಸೊ ಈ ರೀತಿಯಾಗಿ ಇದೆ ನೋಡಿ ಅಂದ್ಬಿಟ್ಟೆ ತಿಳಿಸ್ತಾ ಇರೋವಂಥದ್ದು. ಆದ್ರೆ ಕೆಲವೊಂದಷ್ಟು ಜನ ಹಂಗೆ ಮಾಡೋದು, ಸ್ಟಾರ್ಟಿಂಗ್ ವಿಡಿಯೋಸ್ ನೋಡ್ತಾರೆ, ಸೊ ಅಥವಾ ಹೆಡ್ಲೈನ್ಸ್ ನೋಡ್ತಾರೆ, ಬಂದ್ಬಿಟ್ಟು ಕಮೆಂಟ್ ಮಾಡಿಬಿಡ್ತಾರೆ. ಸೊ ಏನು ಒಳಗಡೆ ಏನು ಮಾಹಿತಿ ನೀಡಿದ್ದಾರೆ ಅವರು ಅನ್ನೋದನ್ನೇ ತಿಳ್ಕೊಳ್ಳೋದಿಲ್ಲ. ಓಕೆ, ಪರವಾಗಿಲ್ಲ. ಯಾಕಂದ್ರೆ ನನ್ನ ರೆಗ್ಯುಲರ್ ಆಗಿ ವಿಡಿಯೋಸ್ನ ನೋಡ್ಕೊಂಡು ನನಗೆ ಪ್ರೋತ್ಸಾಹ ನೀಡ್ತಾ ಇರೋಂಥವ್ರು ಎಲ್ಲರೂ ಕೂಡ ಇದ್ದಾರೆ. ನನ್ನ ವಿಡಿಯೋಸಿಂದ ಅವರೆಲ್ರಿಗೂ ಕೂಡ ತುಂಬಾ ಅನುಕೂಲ ಆಗ್ತಾ ಇದೆ ಅಂತಾನೆ ನಾನು ಅನ್ಕೊಂತೀನಿ. ಸೊ ಅವರೆಲ್ರಿಗೂ ಕೂಡ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನ ಈ ವಿಡಿಯೋ ಮುಖಾಂತರ ತಿಳಿಸ್ತಾ ಇದ್ದೀನಿ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, gruhalakshmi ಯೋಜನೆಯ 15ನೇ ಕಂತಿಗೆ ಸಂಬಂಧಪಟ್ಟಂತೆ ಏನು ಹೊಸ ಅಪ್ಡೇಟ್ ಬಂದಿದೆ ಅನ್ನುವಂಥ ಎಲ್ಲಾ ಸಂಪೂರ್ಣ ಮಾಹಿತಿನೂ ಕೂಡ ನಾನು ಈ ವಿಡಿಯೋದಲ್ಲಿ ತಿಳಿಸಿದ್ದೇನೆ ಅಂತ ಭಾವಿಸ್ತೀನಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಶೇರ್ ಮಾಡಿ, ಅವ್ರಿಗೂ ಕೂಡ ಈ ಒಂದು ವಿಷಯದ ಬಗ್ಗೆ ಮಾಹಿತಿ ತಿಳಿಲಿ. ಸೊ ಶೇರ್ ಮಾಡುವ ಮುಖಾಂತರ ತಿಳಿಸಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya YouTube ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.